ಮತ್ತ ಆ ಪುರಾಣಗಳನ್ನ ನೋಡ್ತಿದ್ವಿ, ಮತ್ ನಿಮಗೆ ಕೇಳ್ತಿದ್ದೇವೆ ನಾವು.
ಎಲ್ಲಾರು ಒಂದೊಂದು ನಮೂನಿ ಬರ್ದಾರ, ಎಲ್ಲಾರು ಒಂದೊಂದು ನಮೂನಿ ಬರ್ದಾರ ಅಂತ ಹೇಳ್ಯಾರ ಅವ್ರು.
ನಾವು ಪುರಾಣ ನಾವು ನೋಡ್ತಿದ್ದೇವಲ್ಲ.
ಇಲ್ಲ, ನಾಯನ ವಿಚಾರ ನಮ್ಮ ಮನೆ ವಿಷಯ ನಮಗ್ ಬಹಳ ಅನುಭವ ಇರ್ತೈತಿ.
ಹೌದು.
ಇನ್ನೊಬ್ರು ಯಾರ ಬೈಲಿ ಕೇಳ್ಕೊಂಡು ಹೋಗಿ ಅವ್ರು ಪುರಾಣ ಬರ್ದಿರ್ತಾರೆ. ರಸ್ತಾಪುರ ಭೀಮ ಕವಿ ಅವನ ಅವನ ಮಠ ಮನೆಯವಲ್ಲ.
ಹೌದು.
ರಸ್ತಾಪುರ ಭೀಮ ಕವಿ
ಅಫ್ಜಲ್ಪುರ ಬಾ ಕಡೆ ಅವ.
ಅವ್ರು ಏನ್ ಮಾಡ್ಯಾರ ಅಂತ ಕೇಳಿ ಸಂಗ್ರಹ ನಮ್ಮಂತ ಹಾಡುಗಾರರಲ್ಲಿ ವಿಷಯ ಕಲೆಕ್ಟ್ ಮಾಡ್ಕೊಂಡು ಎಲ್ಲಾರು ಪುರಾಣಗಳು ಬರೆದಾರ.
ಹೌದು. ರಚನೆ ಮಾಡ ರಗಡ ಮಂದಿ ಬರ್ದ ಹಿಂಗ್ ಮಾಡಿ.
ಬಾಳ ಸಾರಿ ಎಂಬತ್ನಾಲ್ಕು ಗ್ರಾಮಕ್ಕೆ ಹಾಡಕ್ ಬಂದೀವಿ ಕರೆ.
ಹೌದು.
ಅಲ್ಲಿ ಅಮಿನಪ್ಪತ್ತನ ಪುಣ್ಯತಿಥಿ ಇದ್ದಾಗ,
ಹೌದು ಹೌದು
ಅಮಿನಪ್ಪತ್ತನ ಪುಣ್ಯತಿಥಿ ಇದ್ದಾಗ ಬಹಳ ಸಾರಿ ನಾವು ಸಣ್ಣದ ಹಂಗೆ ಹಾಡಕ್ ಬರ್ತಿದ್ದೇವೆ ಕರೆ.
ಹೌದು.
ಒಂದ್ ನಾಲ್ಕು ಮಂದಿನ ಕುಂಡಿರ್ತಿದ್ದಿಲ್ಲ ಅಲ್ಲಿ.
ಹಾ, ನೀವು ಸಣ್ಣ ಹುಡುಗರ ತಂದು ಎದ್ದೆದ್ದು ಹಾಕಿರಲ್ಲ ಅವರು.
ಇಲ್ಲ, ಅದೇ ಟೈಮ್ ನೋಡಿ ನಾನು ಅತಿ ಡೊಳ್ಳಿನ ಹಾಡಿಗೆ ಕೇಳೋದು ಕಡಿಮೆ ಮಾಡಿದ್ರಂದ್ರೆ ಎಂಬತ್ನಾಲ್ಕು ಗ್ರಾಮದಾಗ ಹಿಂಗ್ ತಿಳ್ಕೊಂಡಿದ್ದೆ ನಾ.
ಹಾ, ಹೌದು.
ಇವತ್ತಿನ ನೋಡಿದ್ರ ಬಹಳ ಬಲ ಅನಸ್ ನಮ್ಗ.
ಹಾ, ಬಲ ಯಾಕೆ ಗಾಂವ ಕೂತಾರ ಅವರು.
ಗಾವೆ ಕೂತಾರ.
ಹೌದು.
ಅವಾಗಿನಕಿಂತ ಒಂದಿಟ್ಟು ಪಾಡ್ರಿ.
ಆ ಗಚ್ಚ ಕೂತಾರ ಅವರು.
ಹಾ, ಗಚ್ಚ ಗಚ್ಚ ಕೂತಾರ, ಬಾಯ ಮತ್ ಕೊಚ್ಚಿನ ಕೂತಾರ ಅವರು.
ಹಾ, ಅಚ್ಚ ಕಡೆ ಮುತ್ಯಾನ ಪುಣ್ಯತಿಥಿ ಇದ್ದಾಗ ನಾವು ಹಾಡಿ ಬರ್ತೀವಿ ಸಂಕ್ರಮಣ ಟೈಮ್ದೊಳಗ.
ಹೌದು ಹೌದು.
ಬಾಳ ಆದ್ರ ಒಂದ್ ನಾಲ್ಕು ಕೋದ್ ಇರ್ತಿದ್ವು ಅಟ್ಟೆ ನಮ್ಮ ಮುಂದ.
ಕೌಂದೆ ಅವು ಹೊಚ್ಕೊಂಡ್ ಮಕ್ಕೋತಿದಾರನ.
ಹಾ,
ಹೌದು.
ಅವ್ ಕೋದಿ ತಗೊಂಡು ಹಾಸುವಾಗ ಒಕ್ಕಳಕ್ ಬರ್ತಿದ್ರ ಅಷ್ಟೇ ಕಾಣ್ತಿದ್ದು.
ಕೌಂದಿದ್ರೆ ತಂಡ ತರ್ತಂದ್ ತರ್ತಿದ್ರು ಬರ್ರಿ ಅವರು.
ಇರ್ಲಿ, ಇವತ್ತಿನ ದಿವಸ
ಹಾ ಹಾ, ಇರ್ಲಿ. ಹೌದು
ನಮ್ಮ ನಾಗಠಾಣದ ಡೊಳ್ಳಿನ ಸಂಘ, ಗುರುಗಳ ಸಂಘ,
ಹೌದು, ದೊಡ್ಡ ಹಿರಿಯರ ಸಂಘ.
ಜೊತೆಯಲ್ಲಿ ನಮ್ಮ ಶಿಷ್ಯ ಬಳಗದ ಸಂಘ,
ಹೌದು, ಮುತ್ಯಾರ ಸಂಘ ಜೋಡ ಹೋದ ನಮ್ದು.
ಇವೆರಡು ಸತ್ಸಂಗದ ಸೇವೆ ನಡೆದೈತಿ. ತಾವೆಲ್ಲರೂ ಆಲಿಸ್ಲಕತ್ತೀರಿ.
ಹೌದು ಹೌದು.
ನಾನೊಂದು ಮಾತು ಕೇಳಿದ.
ಏನ್ ಕೇಳಿದ್ರಿಪ್ಪ ನೀವು?
ನಾಗರ ಮರ ಏರಿ ನಾಡಿನ ಹೊಲಮ ನೋಡಿದ, ನಾಗರ ಮರಿ ಏರಿ ನಾಡಿನ ಹೊಲಮ ನೋಡಿದ.
ಹೌದು.
ಹಂಗೂ ಹಾಡ್ತಾರೆ, ಹಿಂಗೂ ಹಾಡ್ತಾರೆ.
ಹೌದು ಹೌದು.
ಬೀರಪ್ಪ ಶರ್ಪಾಗಿ ಹುತ್ತಿನೊಳಗೆ ಅಡಿಗೆ ಕೂತಿದ್ದ, ನಾಲ್ಕಳ್ಳಿ ಮುರಿದು ನಾಲ್ಕಣ ಮಾಡಿದ್ದ.
ಹೌದು. ಹೌದು ಹೌದು.
ಹಿಂಗೆಲ್ಲ ವಿಧ ವಿಧವಾಗಿ ಹಾಡ್ತಾರೆ. ಇದಕ್ಕೆ ನಿರ್ದಿಷ್ಟವಾಗಿರ್ತಕ್ಕಂಥ ಉತ್ತರ ಏನು ಕೇಳಿ ಕೇಳಿದೀವಿ.
ಹಾ, ಅತ್ ಕೇಳಿದೆ ನಾವು ನಮ್ಮ ಹಿರಿಯರಿಗೆ. ಹೌದು.
ಕೇಳಿ ಒಂದು ಮಾತು ಹೇಳಿದೆ, ಮತ್ತೆ ಹೊಳ್ಳಿ ನಮಗ್ ಗೊತ್ತಿಲ್ಲ ನೀವು ಹೇಳ್ರಿ ಅಂದ್ರ
ಹಾ,
ನಮಗೆ ಹೇಳಕ್ ಬರಂಗಿಲ್ಲ ಅದನ್ನ.
ಹೌದು ಹೌದು.
ಹೌದಲ್ಲ?
ಗುರುಗಳು ಹೆಂಗ ಹೆಜ್ಜೆ ಹಾಕಿ ಕೊಡ್ತಾರ ಹಂಗ ನಡ್ಯಾರಟ್ಟೆ ನಾವು.
ಹಂಗ ಆ ವಿಚಾರ ಇಟ್ಟುಕೊಂಡು ನಾನು ನಮ್ಮ ಪೂಜಾರಿ ಅವರು ಕೇಳಿದಾಗ ಮತ್ತಾರು ಅಂದ್ರು,
ಏನಂದ್ರಿಪ್ಪ ಮುತ್ಯವರು?
ರಸ್ತಾಪುರ ಭೀಮಕವಿ ಬರೆದಿರ್ತಕ್ಕಂಥ ಪುರಾಣದಾಗ ನಾಗರ ಹಾವಾಗಿ ಹೊಕ್ಕೊಂಡರು.
ಹಾ ಹಾ,
ಅಡಿಯಪ್ಪತ್ತೆ ಬರೆದ ಪುರಾಣದೊಳಗ ನಾಲ್ಕು ದಿನಕ್ಕೆ ನಾಗಠಾಣಕ್ಕೆ ಬಂದ್ರು.
ಹೌದು. ಹಾ,
ಮತ್ತ ಆ ಪುರಾಣಗಳನ್ನ ನೋಡ್ತಿದ್ವಿ, ಮತ್ ನಿಮಗೆ ಕೇಳ್ತಿದ್ದೇವೆ ನಾವು.
ನಾವು ಪುರಾಣ ನಾವು ನೋಡ್ತಿದ್ದೇವಲ್ಲ.
ಒಂದೊಂದು ನಮನಿ ಬರ್ದಾರ, ಎಲ್ಲಾರು ಒಂದೊಂದು ನಮನಿ ಬರ್ದಾರ ಅಂತ ಹೇಳ್ಯಾರ ಅವ್ರು.
ಇಲ್ಲ, ನಾಯನ ವಿಚಾರ ನಮ್ಮ ಮನೆ ವಿಷಯ ನಮಗ್ ಬಹಳ ಅನುಭವ ಇರ್ತೈತಿ.
ಹೌದು.
ಇನ್ನೊಬ್ರು ಯಾರ ಬೈಲಿ ಕೇಳ್ಕೊಂಡು ಹೋಗಿ ಅವ್ರು ಪುರಾಣ ಬರ್ದಿರ್ತಾರೆ. ರಸ್ತಾಪುರ ಭೀಮ ಕವಿ ಅವನ ಅವನ ಮಠ ಮನೆಯವಲ್ಲ.
ಹೌದು.
ರಸ್ತಾಪುರ ಭೀಮ ಕವಿ
ಅಫ್ಜಲ್ಪುರ ಬಾ ಕಡೆ ಅವ.
ಲಿಂಕ್ ಇರ್ತಾರ ಅವ್ರು.
ಅವ್ರು ಏನ್ ಮಾಡ್ಯಾರ ಕೇಳಿ ಸಂಗ್ರಹ ನಮ್ಮಂತ ಹಾಡುಗಾರರಲ್ಲಿ ವಿಷಯ ಕಲೆಕ್ಟ್ ಮಾಡ್ಕೊಂಡು ಎಲ್ಲಾರು ಪುರಾಣಗಳು ಬರೆದಾರ.
ಹೌದು. ರಚನೆ ಮಾಡ ರಗಡ ಮಂದಿ ಬರ್ದಾರ ಹಿಂಗ್ ಮಾಡಿ.
ನಾಗಠಾಣ ಮಟ್ಟ ಮನಿದ್ ಬರಿಬೇಕಾದ್ರೆ ನಿಮ್ಮಲ್ಲಿ ಬಂದು ಕೇಳಿ ಹೋಗಿರ್ತಾರ ಅವ್ರು.
ನಿಮ್ಮಲ್ಲಿ ಒಂದು ಕೇಳೇ ಬರ್ದಿರ್ತಾರ,
ಹೌದು, ಒಬ್ರು ತಿಳಿದಿರ್ತದ, ಒಬ್ರು ತಿಳಿದಿರಂಗಿಲ್ಲ.
ಕೇಳಲಾರೆ ಬರ್ಯಾಕ್ ಬರಂಗಿಲ್ಲ.
ಹೌದು.
ಹೌದಲ್ಲ? ಈಗ ಹುಲಿಜಂತಿ ಮುದ್ದ ಅಡಿಯಪ್ಪ ಮುದ್ದ ಸಾಕಷ್ಟು ಪುರಾಣ ನಮ್ಮ ಹಾಲು ಮತ್ತು ಇತಿಹಾಸ ಅತಿ ಶೋಧನೆ ಮಾಡಿ ಸಂಚಾರ ಮಾಡಿ ಅವು ಎಲ್ಲೆಲ್ಲ ಸ್ಥಾನಗಳದಾವ, ಏನತ್ತಾರ, ಮೊದಲು ಏನತ್ತಿದ್ರು, ಈಗ ಏನತ್ತಿದ್ರು, ಹಿಂಗೆಲ್ಲ ಜಗತ್ತೆಲ್ಲ ಶೋಧ ಮಾಡಿ ಪುರಾಣಗಳು ಬರೆದಾರ.
ಹಾ. ಹೌದು. ಹೌದು.
ಹೌದಲ್ಲ?
ಹೌದು.
ಮತ್ತ ಹುಲಿಜಂತಿ ಅವ್ರದೇವ್ ನಾವು ನಮಗೆಲ್ಲ ಹಾಲು ಮತ್ತದು ಗೊತ್ತೈತೆ ಅಂತೇಳಿ ಅಲ್ಲೇ ಊರ ಕೂತು ಬರ್ದಿಲ್ಲ ಅವರು.
ಹಾ.
ಅವ್ರು ಸ್ವತಃ ನಿಮ್ಮ ಊರಿಗೆ ಭೇಟಿ ಕೊಟ್ಟಾರ.
ಹೌದು.
ಕಕ್ಕೋಡ್ ತಿಪ್ರಾಯಿ ಮತ್ತೆ ಚರಿತ್ರೆ ಬರ್ಬೇಕಾದ್ರೆ ಆ ಊರಿಗೆ ಬಂದಾರ ಅವ್ರು.
ಹೌದು ಹೌದು.
ಆ ಊರಿಗೆ ಬಂದ ತಿಪ್ರಾಯಿ ಮತ್ತೆ ಚರಿತ್ರೆ ತಗೊಂಡಾರ.
ಹೌದು.
ಅಂಕಲಿಗೆ ಬಂದ ದುಸ್ಸಂಗ್ರಾಯ ಮತ್ತೆ ಚರಿತ್ರೆ ತಗೊಂಡಾರ. ರೋಗಿಗೆ ಬಂದ ಜಟ್ಟಿಂಗ್ರಾಯನ ಚರಿತ್ರೆ ತಗೊಂಡಾರ.
ಹೌದೌದು.
ಸಂಕ್ಷಿಪ್ತ ಹಾಲು ಮತ್ತು ಹೊಂಬಳಕ ತಿಳಿ ಮಾಡಿಲ್ಲ ಹಂಗ ಒಂದೊಂದು ಶಬ್ದಗಳ ಕಲೆಕ್ಟ್ ಮಾಡಿ ಪುರಾಣ ಬರ್ದಾರ.
ಮಾಡ್ಯಾರು. ಹೌದು.
ಇಲ್ಲ ನಿಮ್ಮಲ್ಲ ವಿಷಯ ತಗೊಂಡೋಗಿ ರಸ್ತಾಪುರ ಭೀಮಕಿಯವರು ಬರ್ದಿರ್ಬೇಕಲ್ಲ.
ಹಾ.
ಇನ್ನೊಂದು ವಿಚಾರ, ನೀವು ನಾಗಟಾನ ಊರಾನ ಗುಡಿ ಮುಂದೆ ಒಂದು ಚಿತ್ರ ತೆಗೆಸಿದ್ರಿ.
ಹೆಂಗ್ರಿಪ್ಪ ಅದು? ಹಾ.
ಏನತ್ತ?
ಏನ್ರಿಪ್ಪ ಅದು?
ಮಾಯಾ ಬೀರಪ್ಪ ಶರ್ಪಾಗಿ ಹುತ್ತಿನೊಳಗ ಅಡಗಿಕೊಂಡಿದ್ದಿರ್ತಕ್ಕಂಥ ಸ್ಥಾನ ಅಂತೇಳಿ ಚಿತ್ರ ತೆಗೆಸಿದ್ರಿ. ಅದೇ ಅಂದ್ರೆ ನೀವು ರಸ್ತಾಪುರ ಭೀಮ ಕವಿ ನೋಡೇ ಬರ್ದಿರ್ ಚಿತ್ರ.
ಹೌದು. ಹಂಗಾಯ್ತಲ್ಲ ಮತ್ತಿದು.
ಚಿತ್ರ ಅದನ್ನ ನೋಡ ಬರೆದು ನಾವೇನು ಕೇಳಿ ನಿಮಗೆ ಜವಾಬ್ದಾರಿ ಅಂತಕ್ಕಂಥ ವಿಷಯ ಕೊಟ್ಟಿದ್ದ.
ಹೌದು.
ನಿಮಗ ಪುರಾಣದ ವಿಷಯ ತಂದಿಲ್ಲಿ ಪ್ರಸ್ತಾವನೆ ಮಾಡೋದಲ್ಲ.
ಹಾ ಹಾ.
ಪುರಾಣ ವಿಷಯ ಹಲವಾರು ತರ ಅದಾವ್ರಿ. ಮತ್ತೆ ಹ
ರಗಡ್ ಬಂದ ರಗಡ್ ತರ ಬರ್ದಾರ.
ರಗಡ್ ತರ ಅದಾವ.
ಹೌದು.
ನಿಮ್ಗ ಅದಕ್ಕೆ ಬಿಡಿಸಿ ಕೇಳಿದ ಬೀರಪ್ಪ ಎಷ್ಟು ಸಾರಿ ಬಂದ ಅನ್ನೋದು ಅದಕ್ಕೆ ಉತ್ತರ ಸಿಗ್ತದೆ ಕರೆಕ್ಟ್.
ಹೌದು.
ನಮ್ಮ ಹೊಲ ಅದ, ನಾವು ಹೆಂಗ್ ಬೇಕಾದಂಗ್ ಬೇಕೋತ ಹೋಗೋದು, ಮಂದಿ ನೋಡಿ ಬಿತ್ತದಿಲ್ಲ.
ಹಾ, ಇಲ್ಲೇನದ ನಿಮ್ಮಲ್ಲಿ ಹಿರಿಯರು ಏನದನ್ನ ಮಾಡಿ ಬಂದಾರ ಅದನ್ನ ನೀವು ನಾವು ನಿಮಗ ಇವತ್ತಿನ ದಿವಸ ಅಮೋಘಸಿದ್ಧನ ಮ್ಯಾಲ ಇಲ್ಲ ಮಗ್ಗಲಕ ನಮ್ಮದೇ ನಿಮ್ಮದೈತಿ, ಚರ್ಚೆ ಅನ್ನೋದೈತಿ.
ಹಾ. ಹೌದು.
ಇದೆಲ್ಲ ನಮ್ಮ ಹಾಲ ಮತ್ತು ಇತಿಹಾಸ ಬೀರಪ್ಪ ಮಾಳಿಂಗರಾಯನ ಕಥಾವಾಗ ಕೇಳುವಂತ ಜನ ಇಲ್ಲಿ ಕೂಡಿರಿ.
ಹಾ.
ಅದಕ್ಕಾಗಿ ಈ ವಿಷಯ ನಾನು ಎತ್ತಬೇಕಾಯ್ತು.
ಹೌದು.
ಇಲ್ಲಿ ನೀವು ನಿಮ್ಮ ಹಿರಿಯರ ಬಳಿ ನಾವು ಕೇಳಿದ ಅಚಾನಕ್ ನಿಮಗೆ ತಿಳಿಲಿಲ್ಲ ಅಂದ್ರು ನಿಮ್ಮ ಹಿರಿಯರ ಬಳಿ ಹೋಗಿ ಹಿಂಗ ಈ ವಿಷಯ ಇದು ಉಳಿತಲ್ಲ, ಯಾಕೆ ಹಿಂಗ ಉಳಿತು ಅಂತೇಳಿ ನೀವು ಚರ್ಚೆ ಮಾಡ್ತೀರಿ, ಅದ್ರ ಉತ್ತರ ಹೊಂಡತೈತಿ ನಿಮಗೆ.
ಹೌದು ಹೌದು.
ನೀವು ರಸ್ತಾಪುರ ಭೀಮ ಕವಿದು ಅಡಿಯಪ್ಪ ಮುತ್ಯನ ಪುರಾಣದ ಬಗ್ಗೆ ನೀವು ಹೇಳ್ತೀರಿ ಕರೆ, ಅವೆಲ್ಲ ನಾವು ಓಡಿದಿ ನೋಡಿದೆವು.
ಹೌದು. ಹಾ
ಅದನ್ನೆಲ್ಲ ನಿರ್ದಿಷ್ಟವಾಗಿರ್ತಕ್ಕಂಥ ನಮ್ಮಲ್ಲಿ ಹಿಂಗ ಐತಿ ಅಂತೇಳಿ ನಿಮ್ಗೆ ಹೇಳತ್ತಂದಿವಿ ಅಷ್ಟೇ.
ಹೌದು ಹೌದು ಹೌದು.
ಹೌದಲ್ಲ? ನಾನು ಕೇಳಿದ ಒಂದು ಸಾರಿ ಬಂದಿದ್ರು, ಎರಡು ಸಾರಿ ಬಂದಿದ್ರು ಅಂತ ಕೇಳಿದಾಗ ಅವ್ರು ಸರಿಯಾದ ವಿಷಯವನ್ನ ಈಗ ಹೇಳಿದ್ರೆ ನಿಮಗೆಲ್ಲ ಗೊತ್ತಾಯ್ತು.
ಹೌದು
ಬಹಳ ಕಣಪಿದ ವಿಷಯ ಐತದ.
ಹಾ
ಬೀರಪ್ಪ ನಾಗಠಾಣ ಗ್ರಾಮಕ್ಕೆ ಒಂದು ಸಾರಿ ಬರಲಿಲ್ಲ, ಎರಡು ಸಾರಿ ಬಂದಿದ
ಹೌದು ಹೇಳಿದ್ರ ಅವ್ರಟ್ಟೆ.
ಅಟ್ಟೆ.
ಹೌದು.
ಮತ್ತ ನಮ್ಮ ಗುರುಮಠದವ್ರು ಅಂದ್ರೆ ನೀವ್ ಹೆಂಗ ಇದು ಉತ್ತರ ಹೇಳಿದ್ರಂದ್ರ ಅದು ನಿಮ್ಮಲ್ಲಿನೇ ಬಂದಿರ್ತದ. ಇದು ವಿಷಯ ನಿಮ್ಮಲ್ಲಿನೇ ಬಂದಿರ್ತದ, ನಮ್ಮಲ್ಲಿ.
ಹಾ ಹೌದು ಹೌದು.
ಇದು ತಿಳ್ಕೋ.
ಕ್ವಾಣೇಶ್ವರ ದೈತ್ಯನ ಸಂಹಾರ ಮೊದಲು ಹಬ್ಬ ಮೊದಲು.
ನಾನು ಕೇಳಿದ ಪಾಣ್ಯರ ಸುದ್ದೈತನ ಸಂಹಾರ ಮೊದಲು, ಅಕ್ಕಮಾನ ಹಬ್ಬ ಮೊದಲು ಅಂತ ಹೇಳ್ಯಾರ.
ಅವ್ರ ರೇವಣ ಸಿದ್ದನ ಹಬ್ಬ.
ನನಗೆ ಹಿಂಗ ಅನಿಸ್ತೈತಿ ಅಂತಂದ್ರ ಅವ್ರು.
ಹೌದು.
ಯಾಕಂದ್ರ ಅಕ್ಕಮಾನ ಹಬ್ಬದಾಗ ಬಪ್ಪಣ್ಣ ಅಕ್ಕನ ಕರಿಲಕ್ ಹೋಗ್ಯಾನ. ಮುಂದೆ ಬಪ್ಪಣ್ಣ ಆವತ್ತಿ ಆಗಿಂದೆ ಪಂಚ ಡೆಂಗಿ ವಾಯುಗಂಗಳು ತಯಾರಾಗ್ಯಾವ, ಅರುಣ್ ಚೂರು ತಯಾರಾಗ್ಯಾವ.
ಹೌದು.
ಅದ ತಗೊಂಡು ಬಂದು ಬೀರಪ್ಪ ಪಾಣೆ ಸುದ್ದೈತನ ಮರ್ದನ ಮಾಡ್ಯಾರ ಅಂತ ಹೇಳಿ ನನಗೆ ಹಿಂಗ ಅನಿಸ್ತೈತಿ. ಅನಿಸೋದಲ್ಲ, ಇದು ಸತ್ಯ ಅದ.
ಹೌದು.
ಅನಿಸೋದಲ್ಲ, ಇದು ಸತ್ಯ ಅದ.
ಹಾ ಹಾ.
ಮಾಯವ ಬೀರಪ್ಪ ನಾಗರ ಮರ ಏನದ ನಾಡಿನ ಹೊಲಮ ನೋಡೋದಕ್ಕಿಂತ ಪೂರ್ವದಲ್ಲಿ ಆ ಹುತ್ತಿನಲ್ಲಿ ಅಡಗಿ ಕುಟ್ಟಿರ್ತಕ್ಕಂಥ ಒಂದು ಸ್ಥಾನ ಆಗಿತ್ತಲ್ಲಿ.
ಹೌದು. ಹಾ
ಮುಂದ ದೈತರ ಸಂಹಾರ ಮಾಡ್ಕೊತ ಸೋದ್ ಮಾಡ್ಕೊತ ಬಂದ್ರು, ನಾಡು ಸಂಚಾರ ಮಾಡ್ಕೊತ ಬಂದ್ರು. ಹಿಂದ ನಾವು ಇನ್ನೊಂದು ಪವಾಡ ಮಾಡಿದ್ದೇವೆ.
ಹೌದು.
ಆ ಪವಾಡ ಸ್ಥಾನಕ್ಕೆ ಬಂದ್ರು. ಕೈಲಾಸದಿಂದ ಶಿವನ ಸನಂದ ಬಂದಿತ್ತು ಬೀರಪ್ಪ ಪ್ರಪಂಚದೊಳಗೆ ಕಾಲ ಕಳೆದಲ್ಲ, ಪಾರಮಾರ್ಥದಲ್ಲಿ ನೀನು ಹೋಗಿದ್ದು ದೈತರ ಸಂಹಾರಕ್ಕಾಗಿ ದರಿಗೆ.
ಹಾ ಕಾಲು ಕಳಿದು ಹೌದು. ಹೌದೌದು.
ವೀರಭದ್ರ ಅವತಾರ ಮುಗಿಸಿ ಬೀರಪ್ಪ ಹುಟ್ಟಿದ, ಏನು ವಿಷ್ಣುನ ಅವತಾರ ಮುಗಿಸಿ ಮಾಯವ ಹುಟ್ಟಿದಲ್ಲಿ ಇಬ್ಬರಿಂದ ದೈತರ ಸಂಹಾರ ಆಗಬೇಕು ಅಂತ ಜಗ ಕಲ್ಯಾಣ ಆಗಬೇಕಾಗಿತ್ತು.
ಹೌದು.
ದೈತ ದೈತರೆಲ್ಲ ಹಾವಳಿ ಜಗತ್ತೊಳಗೆ ಹೆಚ್ಚಾಗಿತ್ತು.
ಹಾ
ಮಾಯವ ಬೀರಪ್ಪ ಇವರು ಬಂದಾಗ ದೈತರ ಸಂಹಾರ ಆಗ್ತಿದ್ರು. ಅದಕ್ಕೆ ಮೊದಲ ಬಸವಣ್ಣಪ್ಪಗಳು, ನಂದಿ ಬಸವಣ್ಣಪ್ಪಗಳು, ಮಾನ್ಮಾನ ಇವರೆಲ್ಲ ಬಂದು ಕಾಣೇಶ್ವರ ದೈತನ ಜೋಡಿ ವಿದ್ಯೆ ನಿಂತು ಸೋತು ಹೋಗಿದ್ರು ಅವರು.
ಹೌದು. ಹೌದೌದು.
ಎಂಥ ದೈತರ ಸಂಹಾರ ಯಾರಿಂದ ಆಗ್ಬೇಕಂದ್ರೆ ಶಿವ ಸಂಕಲ್ಪ ತೆಗೆದ ಬೀರಪ್ಪ ಮತ್ತು ಮಾಯವ ಬಂದ್ರು ದರಿಗೆ.
ಹೌದು.
ಮತ್ತ ಅಕ್ಕ ಮಾಯವ್ವ ತನ್ನ ಹುಟ್ಟಿದ ಮನೆ ಬಿಟ್ಟು ಅಡವಿಗೆ ಬರ್ಬೇಕಾದ ಕಾರಣ ಏನ? ಬೀರಪ್ಪ ತನ್ನ ಹುಟ್ಟಿದ ಮನೆ ಬಿಟ್ಟು ಅಡವಿಗೆ ಬರ್ಬೇಕಾದ ಕಾರಣ ಏನಂದ್ರ ಶಿವನ ಸಂಕಲ್ಪ ಇತ್ತು. ಮಾಯವ ಬೀರಪ್ಪ ಕೂಡಿ ದೈತರ ಸಂಹಾರ ಮಾಡ್ಬೇಕಾಗ್ಯದ. ಕೂಡಿ
ಹಾ
ಬೇರೆದವರು ಸೋರಾಮದೇವಿ ಮನೆಯಾಗಿದ್ದ ಅಕ್ಕ ಮಾಯವ ಅಕ್ಕ ತನ್ನ ಮನೆಯಾಗಿದ್ದಳ ಅಂದ್ರ ಬೀರಪ್ಪಗ ಮಾಯವಾಗ ಎಂದು ಭೇಟಿ ಹಾಕಿದಿಲ್ಲ.
ಹೌದು.
ಯಾಕಂದ್ರ ಶಿವನ ಲಿಖಿತ ಹೆಂಗಾದ.
ಹೌದು ಹೌದು.
ಅದಕ್ಕಾಗಿ ಆ ಕಾರಣಕ್ಕಾಗಿ ಈಗ ಹೇಳ್ತಾರ, ಕೆಲವೊಬ್ರು ಕೇಳ್ತಾರ, ಬೀರಪ್ಪ ತಾಯಿ ಹೊಟ್ಟೆಗಿದ್ದಾಗ ಹೇಳ್ದ,
ಹಾ ಏನ್ ಹೇಳ್ದ?
ನಿಮ್ಮ ಅಣ್ಣ ನಾರಾಯಣ ವಿಷ ಹಾಕ್ಯಾನ, ಅದನ್ನ ಬುತ್ತಿ ಉಣಬೇಡ ಅಂತ ಹೇಳ್ದ.
ಹೌದು.
ಕರೆ ಮುಂದ ದರಿಗೆ ಬಂದ ದರಿಗೆ ಬಂದ ನಿನ್ನ ಅಣ್ಣ ಬ್ಯಾರೆ ವೇಷ ಹಾಕೊಂಡು ಬರ್ತಾನ, ಅವನಿಗೆ ತೊಟ್ಲೆ ಕೊಡಬಾರ್ದು ಯಾಕೆ ಹೇಳಿಲ್ಲ, ಇದ ಕಾರಣಕ್ಕೆ ಹೇಳಿಲ್ಲ ಅಂತ ಹೇಳ್ತಾರ ಹಿರಿಯರು.
ಹೌದು ಹಾ
ಇದ ಕಾರಣಕ್ಕೆ. ಯಾಕಂದ್ರ ಸೂರಾಮದೇವಿ ಮನ್ಯಾಗ ಬೀರಪ್ಪ ಇದ್ರ ಮಾಯವನ ಸಂಗಟ ಸೂರನ್ ಕಳಿಸ್ತಿಲ್ಲನು?
ಇಲ್ಲ.
ಕಳಿಸ್ತಿದ್ಲ.
ಹೌದು.
ಅದಕ್ಕಾಗಿ ಬೀರಪ್ಪ ಅಡಿಗೆ ಹೋದ, ಅಕ್ಕ ಮಾಯ ತಿರ್ಗಡ್ಕೊತ ಬಂದ್ರು. ಇಬ್ಬರು ಭೆಟ್ಟಿ ಆರ್ಯಾಣದೊಳಗಾಯ್ತು.
ಹೌದು ಹೌದು.
ಇಬ್ಬರು ಕೂಡಿ ಜಗತ್ತದ ದೈತರ ಸಂಹಾರ ಆಯ್ತು.
ಹೌದು.
ಇದು ಶಿವನ ಸಂಕಲ್ಪ, ಶಿವನ ಲಿಖಿತ.
ಹೌದು ಹೌದು.
ಹೆಂಗದ?
ಹಾ.
ಅದಕ್ಕ ನಮ್ಮ ಗುರುಜಿಯವರು ಮಾಡ್ಬೇಕಾಗಿರ್ತಕ್ಕ ಒಂದ್ ಸಾರಿ ಅಲ್ಲ, ಎರಡು ಸಾರಿ ಬಂದಿದ್ದು ಸತ್ಯ.
ಹೌದು.
ಮತ್ತ ಅಕ್ಕ ಮಾಯವನ ಹಬ್ಬ ಮುಗಿದ ನಂತರನೇ ಕ್ವಾಣೇಶ್ವರ ದೈತರ ಸಂಹಾರ ಆಗಿದ್ದು ನಿಜ. ಅದಕ್ಕಿಂತ ಮೊದಲು ಬಹಳ ದೈತರನ್ನ ಹೊಡೆದಿದ್ದ, ಕರೆ ಕ್ವಾಣೇಶ್ವರ ದೈತ ಒಬ್ಬ ಉಳಿದಿದ್ದ.
ಹಾ. ಹೌದು.
ಅವನ ದೈತ ಅವ ಬಹಳ ಬಲಿಷ್ಠ, ಅವನು ಸಂಹಾರ ಮಾಡ್ಬೇಕಾದ್ರೆ ಮತ್ತ ಪಂಚಡಂಗಿ ವಾಯುಗಂಗಳು ಸಪರೇಟ್ ತಯಾರು ಮಾಡಿ ಬಂದು ಹೊಡೆದ್ರು.
ಹೌದು ಹೌದು.
ಇದು ಹೇಳಿ ಹಿರಿಯರು ಹೇಳಿರ್ತಕ್ಕಂಥ ನಿಮ್ಮಲ್ಲಿ ಬಂದಿರತಕ್ಕಂಥ ವಿಷಯಗಳು ಹಿಂಗದವ್ರಿ. ಐತ ಇಲ್ಲ ನಮಗೊಂದು ಬೇರೆ ಹೇಳ್ಯಾರ, ನಿಮಗೊಂದು ಬೇರೆ ಹೇಳ್ಯಾರ, ಮತ್ತೆ ನಿಮಗೆ ಯಾರೇ ಹೇಳಿದ್ರಂದ್ರ ಇದು ಹಿಂಗೈತ್ರಿ ತಪ್ಪೈತಿ ವಿಷಯ ಅಂತಂದ್ರ ನಾವು ತಪ್ಪಂದ್ರ ನೀವು ಹೇಳಿದ್ರೆ ಒಪ್ಪಿ ಬಿಡ್ತೇವೆ ನಾವು.
ಹಾ, ಯಾಕಂದ್ರೆ ಗುರುಮಠ ಮನೆಯವ್ರನ್ನೇ ಹೋದರೆ.
ಹಾ, ಇನ್ನೊಂದು ಮಾತು ಕೇಳು ನಮ್ಮ ಗುರುಜಿ ಅವರಿಗೆ.
ಹೌದು. ಕೇಂದ್ರದಿಂದ ಸ್ಯಾಂಕ್ಷನ್ ಆಗ್ಲತ್ತದ ಈ ಕಡೆ.
ಹಾ, ಇನ್ನೊಂದು ಮಾತು ಏನು ಕೇಳಿದ್ರ, ಅಕ್ಕ ಮಾಯವ ಬೀರ ದೇವರ ಇಬ್ಬರು ಕೂಡಿ ರೇವಣ ಸಿದ್ದೇಶ್ವರನ ಹಬ್ಬ ಹಾಕಿದ್ರು.
ಹಾ. ಹೌದು.
ರೇವಣ ಸಿದ್ದೇಶ್ವರನ ಹಬ್ಬ ಯಾವ ಊರಾಗ ಹಾಕಿದ್ರು ಅವರು?
ಹೌದು.
ಒಬ್ಬರು ಮಂದನಗಿರಿ ಹತ್ತಾರ, ಒಬ್ಬರು ಬೆಳ್ಳಿಗಿರಿ ಹತ್ತಾರ, ಹ ಒಬ್ಬರು ಚಂದನಗಿರಿ ಹತ್ತಾರ.
ಹಾ. ಹೌದು.
ಇಲ್ಲಿ ಬಾಳ ಕಣಪೀಸದು. ಇಂಥವೆಲ್ಲ ವಿಷಯ ನಿಮ್ಮಲ್ಲಿ ಇವತ್ತು ಬೆಳಗನೆ ಹೊತ್ತುಂಡುತ್ತಾನೆ ಇದನ್ನ ಇಡುದವ ಇವತ್ತ.
ಒಂದ್ ಎಂಟ ಎಂಟ ತೊಮ್ಮೆ ಕೇಳ್ಬಿಡ್ರಿ ಇವತ್ತ.
ಹಾ.
ಹಾ, ಬೇರೆ ದೇವರ ಹಬ್ಬ ರೇವಣ ಸಿದ್ಧನ ಹಬ್ಬ ಅಕ್ಕ ಮಾಯವ ಬೀರ ದೇವರ ಯಾವ ಊರಾಗ ಹಾಕಿದ್ರು? ಅಕ್ಕ ಮಾಯವ ಯಾವ ಊರಾಗಿದ್ಳು?
ಹೌದು. ಯಾರ ರೇವಣ ಸಿದ್ಧನ ಹಬ್ಬ ಮೊದಲು ಏನ?
ಏ ತೇರು ಸುಳೆ ಮಗ ಇವ.
ಏಯ್
ಏ ಮತ್ತೇನ್ರ ಏನ್ರಿ ಒಳ್ಳೆ ಕೇಳುದು?
ನಿದ್ದೆ ಕಣ್ಣಾಗ ಅದ ನಡ್ರಿ ಅವ.
ಬೆಳತನ ಒಟ್ಟಿ ಕೇಳುದು ಮುತ್ಯಾರ ನೀವತ್ತ ಎಲ್ಲಿ ತಿಳಿಸಿ ಹೇಳ್ತಾರಲ್ಲ.
ಅದೇ ಕೇಳಿ ಕೇಳ್ಬೇಡ್ರಿ, ಹೊಡೆದಾರ.
ಲೋ ನಿನಗ ಯಾನಾಗೈತಿ?
ಏನ್ರಿಪ್ಪ ಅದು?
ಹಾ ಹಾ ಮನುಷ್ಯಾಗ ಒಂದು ಗುರಿ ಇರ್ಬೇಕತ್ತ.
ಏನು
ಗುರಿ ಕೊಟ್ಟ ಮಾತು ತಪ್ಪಬಾರದು, ಇಟ್ಟು ಗುರಿ ತಪ್ಪಬಾರದು, ಸತ್ಯ ಸಂಘ ಅಸತ್ಯ ಸಂಘದಲ್ಲಿ ಬೆರಿಬಾರ್ದು, ಊರಾಗ ಉರಿಬಾರ್ದು, ಕೇರಾಗ ಮೆರಿಬಾರ್ದು, ಸತ್ಯಕ್ಕ ಹಿಂದಕ್ಕೆ ಸರಿಬಾರ್ದತ್ತ.
ಒಂದು ಗುರಿ ಇರಬೇಕು. ಹೌದು. ಹೌದು.
ಅದಕ್ಕೆ ಹೇಳ್ದ ನಂಬಿಯಣ್ಣ, ಸತ್ಯಕ್ಕ ಒಳಗಾಗು, ಅಸತ್ಯಕ್ಕ ಹೊರಗಾಗು ಅಂತ ಹೇಳ್ದವ.
ಸರ, ಈ ಮಾತು ಎಲ್ಲರಿಗೂ ಹೇಳ್ರಿ ಕರೆ, ನಮಗ್ ಹೇಳ್ಬೇಡ್ರಿ ನೀವು.
ಯಾಕ
ಏನಂದ್ರಿ? ಕೊಟ್ಟ ಮಾತು ಮರಿಬಾರ್ದು, ಇಟ್ಟು ಗುರಿ ತಪ್ಪಬಾರ್ದು,
ಕೊಟ್ಟ ಮಾತ ಮರಿಬಾರ್ದು, ಇಟ್ಟು ಗುರಿ ತಪ್ಪಬಾರದು.
ತಪ್ಪಬಾರ್ದು. ಇದನ್ನ ಮಾತಂದಿರಿ ನೀವು.
ಹೌದಾ?
ಈಗೆಲ್ಲ ಮಾಡಿ ಮುಗಿಸಿ ಬಂದೇವ್ರ ನಾವು ಹಿಂದ.
ಏನ್ ಮುಗಿಸಿ ನೀನು?
ಕೊಟ್ಟ ಮಾತು ಮರ್ತಿಲ್ಲ, ಇಟ್ಟು ಗುರಿನೂ ತಪ್ಪಿಲ್ಲ ನಾವು.
ನಿನಗೆ ವಯಸ್ಸು ಎಷ್ಟಾಗ್ಯದ ಈಗ?
ಒಂದ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ತನಕ ಬಂದವ್ರ ಈಗ.
ಇಟ್ಟರದಾಗೆ ಕೊಟ್ಟ ಮಾತು ಇಟ್ಟು ಗುರಿ ಎಲ್ಲ ಮುಗಿಸಿ ಅಂತಂದ್ರ ನೀ ಬಹಳ ಅನುಭವ ಇದ್ದಂಗ ಕಾಣ್ತಿ.
ಹೌದು,
ಎತ್ತರೆ ಏನು ಸಾಧನೆ ಅಂತದ್ ಕೊಟ್ಟ ಮಾತು ಇಟ್ಟು ಗುರಿ ಅಂತದ್ ಏನ್ ಮಾಡಿ ಸಾಧನೆ
ಏ ದೊಡ್ಡ ಸಾಧನೆ ಅದ್ರ ನಂದು.
ಹೇಳ
ಏಕಕ್ಕ ಇಲ್ಲೊಂದು ಮಾತದ ಈಗ.
ಹೆಂಗ?
ಆ ನಮ್ಮ ಅತ್ತಿ ಮಗಳು ಬಹಳ ಚಂದ ಇದ್ಳು, ಬಾಳ ರೂಪವಂತಿ, ನೋಡಕ್ ಅಗದಿ ಮಸ್ತ್ ಇದ್ಳು.
ಹ ಹ
ಆಕಿನ್ ತರ್ಬೇಕು ಅನ್ನೋದು ಅಗದಿ ಗುರಿ ಇಟ್ಟಿದ್ನ್ಯಾ.
ನೀನ?
ಹೌದ್ರಿ ಬತ್ತ ಮಣ್ಗಡ ಗುರಿ ಇಟ್ಟಿದ್ನಿ.
ಹೌದು,
ಯಾರು ಒಟ್ಟ ಕಡೆ ಒಟ್ಟ ಕಣ್ ಹಾಕದ ನೋಡತ್ತಿದ್ರು.
ಹ
ನಮ್ಮ ಅಪ್ಪಗೊಂದು ಮಾತು ಕೊಟ್ಟಿದ್ರಿ ನಾನು, ಯಪ್ಪ ಆಕಿ ನೋಡ ತಂದೆ ತರ್ತೇನೆ ತಂದು.
ಯಾಂತ? ಹಾ
ಹೊಟ್ಟೆ ತಮ್ಮ ನೀ ನೋಡು ಬಾಳ ಮಂದಿ ಎಲ್ಲಾರ ಕಣ್ಣು ಹಾಕ್ಯಾರ, ಮತ್ತ ನಿನ್ ಯಾರ ಮಾಡಿದಾರ ಆ ಕಡೆ ಹೋಗ್ಬೇಡ ಅಂತ ನಮ್ಮ ಅಪ್ಪ ಹತ್ತಿದ್ದ.
ಹಾ
ನಮ್ಮ ಅಪ್ಪನ ಮಾತು ಕೇಳ ಹೋದಾಗ ನಮ್ಮ ಅತ್ತೆ ಮಗಳು ಗೆದ್ದು ತಗೊಂಬಂದು ನಮ್ಮ ಅಪ್ಪ ಕೊಟ್ಟ ಮಾತು ನಡ್ಸ್ಕೊಂಡ್ ಬಂದೇನ.
ಭಾರಿ ಸಾಧನೆ ಮಾಡ ನೀವು.
ದೊಡ್ಡ ಸಾಧನೆ ಸರ್, ಇಂಥ ಯಾರು ಮಾಡ್ತಾರೋ
ಈ ಒಂದು ಮಾತು ಹೇಳ್ದ,
ಹೆಂಗ್ರಿಪ್ಪ ಅದು?
ನಾ ಅತ್ತಿ ಮಗಳಾಗಬೇಕಂತ ಗುರಿ ಇಟ್ಟಿದ್ದೆ, ಅಪ್ಪಗ ಮಾತು ಕೊಟ್ಟಿದ್ದೆ, ಅದನ್ನು ಸಾಧಿಸಿದೆ ತಂದೆಲ್ಲ.
ಹೌದು, ಏನ್ರಿ ಸರ್ ಬತ್ರಿ?
ಎಂಬತ್ನಾಲ್ಕದಾಗ ಒಬ್ಬ ಸ್ವಾಮಿ ಇದ್ದತ್ತ. ಮತ್ತೆ ಇಲ್ಲಿ ಯಾರು ಸ್ವಾಮಿಗಳಿದ್ರೆ ನಮಗ್ ಬೈದಿರಿ. ಹ
ಈಗ ಸ್ವಾಮಿಗಳು ಬಂದಿಲ್ಲಲ್ರಿ ಅವ್ರು ಇಲ್ಲಿ. ಏನ್ ಏನ್ ಬ್ಯಾರೆ ಐತೆ, ಏನ್ ಬ್ಯಾರೆ ಐತೆ ಇದು?
ಇಲ್ಲ, ಆ ದಿನಾಂಪೂರ್ತಿ ಹಿಟ್ಟಿಗೆ ಬರ್ತಿದಂತ ಗೌಡ್ರ ಮನೆಗೆ.
ಹೌದು,
ಗೌಡ್ರ ಮನ್ಯಾಗ ಕೊಟ್ಟೆಯಾಗ ಒಂದು ಗುಂಡುಗೋಡಿ ನೆಮ್ಮಿ ಇತ್ತತ್ತ.
ಹಾ ಮೊಳೆದು.
ಹ್ಮ್, ಗುಂಡುಗೋಡಿ ನೆಮ್ಮಿ.
ಹಾ
ದಿನ ಹಿಟ್ಟಿಗೆ ಬರವ, ಹಿಟ್ಟು ನಿಲ್ಸ್ಕೊಳವ ಹೋಗವ. ಹಂಗೆ ಜರ ಡೌನ್ಯಾಗ ಗ್ವಾದ ಹಂಗೆ ಜರ ಹಣಿಕೆ ಹಾಕವ. ಎಮ್ಮಿ ಗುಂಡು ಅಗದಿ ಶಿಸ್ತು ಕೋಡಿದ್ದು ಸ್ವಾಮಿಯ ಒಂದು ಗುರಿ ಇಟ್ಟತ್ತ ಅವನು ನಿನ್ನಂಗ.
ನನ್ಗತೆ
ಈ ಎಮ್ಮಿ ಕೋಡಿನಾಗ ಒಂದಿನ ಪಾರ್ ಆಗ್ಬೇಕಂತ ಗುರಿ ಇಟ್ಟತ್ತವ.
ನೋಡ. ಹೌದು,
ಹಾ,
ಅವನು ಬರೋಬರಿ ಅದು. ಮತ್ತ ಕೋಟೆ ಗಾಜಿ ಪಾರಗವ ಅಂತ ಸ್ವಾಮಿ ನೋಡಿವ.
ನಿನ್ನಂತ ನೋಡ್ತಾವನು.
ಹೌದು
ದಿನಾಪೂರ್ತಿ ಹಿಟ್ಟಿಗೆ ಹೋಗ್ತಿದ, ಹಿಟ್ಟು ನೀಡಿಸ್ಕೊತಿದ್ದ, ಬರ್ತಿದ್ದ, ನೋಡ್ತಿದ್ದ. ಯಾವತ್ತು ಎಮ್ಮಿ ಅದು ಜೋಳಿಗೆ ತಗೊಂಡು ಗಂಟಿ ಬಾರಿಸ್ಕೊ ಬರಲ್ಲ, ಯಾವತ್ತು ಎಮ್ಮಿ ಎದ್ದೆ ನಿಂದಿರ್ತಿತ್ತು.
ಹೌದು
ಇದು ಎಮ್ಮಿ ಕೋಡ್ನ್ಯಾಗ ಒಮ್ಮೆ ಹೈ ಪಾರಾಗ್ಬೇಕು ಅಂತ ಹಿಂಗ ಒಂದು ಅವ ಗುರಿ ಇಟ್ಟ. ಒಂದು ದಿವಸ ಸಕಾಸ ಸಪ್ಪಳ ಮಾಡ್ಲಾರೆ ಗಂಟಿ ಸ ಬಾರ್ಸ್ಲಾರೆ ಬಂದು ಹಿಟ್ಟು ನಿಡಿಸ್ಕೊಂಡ ಎಮ್ಮಿ ಮಲಗುಂಟು.
ಹೌದು,
ಅವ ಹಿಟ್ಟು ಬೇಡಲಿಲ್ಲತ್ತ ಗೌಡಿ ಗೌಡ್ತಿಗೆ.
ಏನ್ ಮಾಡಿದ್ರಿಪ್ಪ ಅವ?
ಅವೆಲ್ಲ ಜೋಳಿಗೆ ದಡ್ಕೊಲೆಲ್ಲ ಪರ್ಸಾಲಿಗೆ ಇಟ್ಟು ಸಾಕಾಸ ಎಮ್ಮೆ ಡುಬ್ದ ಹಾಸಿ ಕೋಡ್ನಾಗ ಹೋದ್ನತ್ತ.
ಹಾ ಅವಾಗ ಏನ್ ಮಾಡಿದ್ರಿ ಎಮ್ಮಿ?
ಯಾವಾಗ ನಡಬರ್ಕ್ ಹೋದ ಅವಾಗ ಎಮ್ಮಿಗೆ ಎಚ್ಚರತಿ ಎದ್ದು,
ಹಾ
ಸರ್ ಅವೆಲ್ಲ ಬಿಡ್ರಿ, ಏನು ಬೀರ್ದೇವ್ರದು ಈ ಮಾಯವಂದು ಏನು.
ಇದು ಗುರಿ ಅಲ್ಲ,
ಮತ್ ಹೆಂಗ್ರಿಪ್ಪ ಇದು?
ಇದು ಯಾರ ಗುರಿ ಅದ? ಶಿವನಲ್ಲಿ ನಾವು ನೀವೆಲ್ಲರೂ ಮಾತು ಕೊಟ್ಟಿವಿ, ಈ ಭವಸಾಗರ ದಾಟಬೇಕು, ಪ್ರಪಂಚ ಒದ್ದ ಪಾರಮಾರ್ಥಕ್ಕೆ ಹೋಗ್ಬೇಕನ್ನೋದೊಂದು ಗುರಿ ಅದ.
ಹೌದು ಹೌದು
ಶಿವನಲ್ಲಿ ಮಾತು ಕೊಟ್ಟಿದ್ದೊಂದು ಮಾತದ.
ಹೌದು
ಅದರಂತೆ ಹೋದೆ ಅಂದ್ರೆ ಈ ಜನ್ಮ ಮುಕ್ತರಾಗಕ್ ಬರ್ತೈತಿ.
ಹೌದು.
ಹೆಂಡ್ತಿಗ್ ಮಾತು ಕೊಟ್ಟೆ, ಅತ್ತಿಗೆ ತಮ್ಮ ಆಯನ ಅಪ್ಪಗ್ ಮಾತು ಕೊಟ್ಟೆ, ಇದು ಪಾರಮಾರ್ಥದ ವ್ಯವಹಾರದೊಳಗಿಲ್ಲ, ಇರಬಾರ್ದು.
ಹಾ ಹಾ ಎಂತ ಗುರಿ ಇಡಬಾರದು. ಹೌದು,
ನಮ್ಮ ಹಿರಿಯರು ಹೇಳಿದ್ರು, ಬೀರಿದಿರು ಚರಿತ್ರೆಯನ್ನ ಮಾತಾಡ್ರಿ ಅಂತಕ್ಕಂಥ ವಿಚಾರಗಳನ್ನು ಹೇಳ್ಯಾರ.
ಹೇಳ್ಯಾರಿಪ್ಪ ಅವರು.
ಬಹಳ ಸಂತೋಷ ಐತಿ.
ಹಾ ಹಾ
ಒಂದು ನಾಲ್ಕು ನೋಡಿ ಈಗಾರೇ ಅವ್ರಿಗೆ ಕೇಳಿದ ಇನ್ನೊಂದು ಪ್ರಶ್ನೆ ಅವ್ರಿಗೆ ಕೇಳಿದ ಈಗ.
ಹೌದು.
ಹಬ್ಬ ಯಾವ ಊರಾಗಾಯ್ತು ಅಂತಕ್ಕಂಥ ಪ್ರಶ್ನೆ ನಾ ಕೇಳಿದ.
ಹೌದು.
ಮುಂದಿನ ಸಂಧಿಗೆ ಬಂದು ನಮ್ಮ ಮುತ್ಯವರು ಹಬ್ಬ ಯಾವ ಊರಾಗಾಯ್ತು, ಅಕ್ಕ ಮಾಯವ ಎಲ್ಲಿದ್ದಳು, ಅಕ್ಕ ಮಾಯವನ ಎಲ್ಲಿಂದ ಕರ್ಕೊಂಡ್ ಬಂದ್ರು, ಮತ್ತು ಹಬ್ಬ ಬೀರದೇವರು ಯಾವ ಊರಾಗ ನಿರ್ದಿಷ್ಟ ಇಂತಲ್ಲೇ ಹಾಕಿದ ಅಂತೇಳಿ ಅವರೊಂದು ಉತ್ತರ ಹೇಳ್ತಾರ.
ಹೌದು.
ಅದಕ್ಕ ಬಹಳ ಮಾತಾಡಲಾರ್ದೆ ಒಂದು ನಾಲ್ಕು ನೋಡಿ ಸುತ್ತ ಸುಂದರ ಆಗಿರ್ತಕ್ಕಂಥ ಚಾಲ ಹಾಡಿ ಬೀರಿ ದೇವರ ಭವಕ್ಕ ಯಾವ.
ಹೇಳ್ತಾರಿಪ್ಪ, ಹೇಳ್ತಾರು. ಹೌದು. ಹಾಡಿ.